ಭಾರತದ ಕೃಷಿ ವ್ಯವಸ್ಥೆಯಲ್ಲಿ Karnataka ರಾಜ್ಯವು ಮಹತ್ವಪೂರ್ಣ ಪಾತ್ರ ವಹಿಸುತ್ತದೆ. ಐತಿಹಾಸಿಕವಾಗಿ ಕೃಷಿ ಇಲ್ಲಿನ ಆರ್ಥಿಕ ಮತ್ತು ಸಾಂಸ್ಕೃತಿಕ ನೆಲೆಯಲ್ಲಿ ಕೇಂದ್ರ ಸ್ಥಾನ ಪಡೆದುಕೊಂಡಿದೆ. Karnataka ದ ಹೃದಯ ಭಾಗದಲ್ಲಿ ತುಂಗಭದ್ರೆ ನದಿ ಅನುಗ್ರಹದಿಂದ ಸಂಚಿತವಾದ ಫಲವತ್ತಾದ ಭೂಮಿ ಹಾವೇರಿ. ಇಲ್ಲಿನ ಪ್ರತಿ ಮಣ್ಣಿನ ಕಣವು ಕೃಷಿ ಇತಿಹಾಸವನ್ನು ಹೇಳುತ್ತದೆ. ಪ್ರತಿ ಹನಿ ನೀರು ರೈತರ ಪರಿಶ್ರಮದ ಕತೆ ಬರೆಯುತ್ತದೆ. ಸಾಗರ ಉತ್ತರ ಮಣ್ಣಿನಿಂದ ಅನ್ನದ ಬುಟ್ಟಿಯಾಗಿ ಬೆಳೆದ ಈ ಜಿಲ್ಲೆ ಕೃಷಿ ಸಂಸ್ಕೃತಿ ಮತ್ತು ಸಂಘರ್ಷಗಳ ಜೀವಂತ ಚಿತ್ರಣವಾಗಿದೆ. ಈ ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ಮುಗಳಿ ಗ್ರಾಮದಲ್ಲಿ ಒಬ್ಬ ಅಸಾಮಾನ್ಯ ಯುವ ರೈತನ ಕತೆ ಅರಳಿದೆ. ನಾಗರಾಜ್ ಹುಲಗೂರ್ ಶಿಕ್ಷಣದಲ್ಲಿ ಸೋತು ದಾರಿಯ ದೋಚದ ಪರಿಸ್ಥಿತಿಯಲ್ಲಿ ಕಂಗಾಲಾದಾಗ ಅವರ ಕೈ ಹಿಡಿದ ಸಹಾಯಕವೇ ಕೃಷಿ. ಅದೆಷ್ಟೋ ಜನರಿಗೆ ಬದುಕು ಕಟ್ಟಿಕೊಟ್ಟ ಕೃಷಿ ನಾಗರಾಜ್ ಪಾಲಿಗೆ ಬದುಕಿನ ಹೊಸ ದಾರಿಯನ್ನು ತೆರೆಯಿತು. ಕೇವಲ ಮೂವತ್ತೊಂಬತ್ತು ವರ್ಷದ ನಾಗರಾಜ್ ತಂದೆ ತಾಯಿ ಹಾಗೂ ಗ್ರಾಮಸ್ಥರಿಗೆ ಸ್ಫೂರ್ತಿದಾಯಕರಾಗಿದ್ದಾರೆ. ಒಂದು ಎಕರೆ ಭೂಮಿಯಲ್ಲಿ ಲಕ್ಷಾಂತರ ರೂಪಾಯಿ ಆದಾಯ, ಆದರೂ ರಾಸಾಯನಿಕಗಳಿಲ್ಲದೆ ಶುದ್ಧ ಸಾವಯವ ಕೃಷಿ ಪದ್ಧತಿಯಲ್ಲಿ. ಕೇವಲ ಇದು ಕಥೆಯಲ್ಲ, ನಾಗರಾಜ್ ಅವರ ಜೀವಂತ ಸಾಧನೆ. ಶಿಕ್ಷಣದಲ್ಲಿ ಹಿನ್ನಡೆ ಅನುಭವಿಸಿದಾಗ ಅನೇಕರು ಧೃತಿಗೆಡುತ್ತಾರೆ. ಆದರೆ ನಾಗರಾಜ್ ಕೃಷಿಯಲ್ಲಿ ಸಾಧನೆ ಮಾಡಲು ನಿರ್ಧರಿಸಿದರು. ಇದು ಅವರ ದೃಢ ನಿರ್ಧಾರ ಮತ್ತು ಕಠಿಣ ಪರಿಶ್ರಮದ ಫಲ.
ನಮಸ್ಕಾರ, ನಮ್ಮ ಹೆಸರು ನಾಗರಾಜ್ ಶಿವಾನಂದ ಹುಲಗೂರ್ ಅಂತ. ನಾವು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಮುಗುಳಿ ಗ್ರಾಮದ ಯುವ ರೈತ. ನಮ್ಮ ಒಂದು ಎಕರೆ ಹತ್ತು ಗುಂಟೆ ಜಾಗದಲ್ಲಿ ಎಲ್ಲ ಸಾಕಷ್ಟು ಸಾವಯವ ಕೃಷಿಯನ್ನು ಮಾಡಬೇಕು, ಏನಾದರೂ ಸಮಾಜಕ್ಕೊಂದು ಒಳ್ಳೆಯ ಮಾದರಿ ರೈತನಾಗಬೇಕು ಅನ್ನೋ ಒಂದು ಆಶಾಭಾವನೆಯಿಂದ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಏನಾದರೂ ಒಂದು ಉತ್ತಮವಾದ ಪೌಷ್ಟಿಕ ಆಹಾರವನ್ನು ನಾವು ಕಾಡು ಪ್ರದೇಶದಲ್ಲಿ ಬೆಳೆಯುವಂಥ ಗೆಡ್ಡೆ ಗೆಣಸುಗಳನ್ನು ನಾಡು ಪ್ರದೇಶಕ್ಕೆ ನಾವು ಬೆಳಿಬೇಕು ಅಂತ ಒಂದಿಷ್ಟು ಶಾಂಪಲ್ ಗೆಡ್ಡೆಗಳನ್ನು ತಗೊಂಡು ಬಂದೆ. ತಗೊಂಡು ಬಂದ ನಂತರ ನಮ್ಮ ಒಂದು ಒಂದು ಐದು ಗುಂಟೆ ಜಾಗ ಸಣ್ಣ ಜಾಗದಲ್ಲಿ ಹಾಕಿ ಪ್ರಯೋಗ ಮಾಡಿದೆ. ನಮ್ಮ ಭೂಮಿಗೆ ಅದು ಸಕ್ಸಸ್ ಆಯ್ತು. ನಮ್ದು ಯಾವುದೇ ರೀತಿ ಬೋರ್ವೆಲ್ ಇಲ್ಲ, ಒಣ ಬೇಸಾಯ ಆಗಿದ್ದರಿಂದ ನಾವು ಮಳೆ ಆಶ್ರಿತದಲ್ಲೇ ಬೆಳಿಬೇಕು.
ನಾಗರಾಜ್ ತಮ್ಮ ಒಂದು ಎಕರೆ ಭೂಮಿಯಲ್ಲಿ ಹಿಂದಿನ ಕಾಲದ ಗೆಡ್ಡೆಗೆಣಸುಗಳಿಂದ ಹಿಡಿದು ಆಧುನಿಕ ಸಾವಯವ ತಂತ್ರಜ್ಞಾನದವರೆಗೂ ಬೆಳೆದು ರೈತರಿಗೆ ಮಾದರಿಯಾಗಿದ್ದಾರೆ. ಅವರು ತಮ್ಮ ರಾಸಾಯನಿಕ ಗೊಬ್ಬರಗಳ ಬದಲಿಗೆ ಗೋಮೂತ್ರ, ಜೀವಾಮೃತ ಮತ್ತು ಕಾಂಪೋಸ್ಟ್ ಗೊಬ್ಬರಗಳನ್ನು ಬಳಸಿ ಭೂಮಿಯನ್ನು ಪುನರ್ಜೀವನಗೊಳಿಸಿದ್ದಾರೆ. ಇದು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವುದಲ್ಲದೆ ನೈಸರ್ಗಿಕ ಪರಿಸರ ಸಮತೋಲನವನ್ನು ಕಾಪಾಡುತ್ತದೆ.
ನಮಸ್ಕಾರ, ನನ್ನ ಹೆಸರು ಕೊಟ್ರೇಶ್ ಗೇಜ್ಲಿ ಅಂತ, ಸಹಾಯಕ ಕೃಷಿ ನಿರ್ದೇಶಕರು, ಶಿಗ್ಗಾಂವ್ ಕೃಷಿ ಇಲಾಖೆ. ನಾನು ನಾಗರಾಜ್ ಹುಲಗೂರ್ ಒಬ್ಬ ಸಾವಯವ ಕೃಷಿಕನ ಬಗ್ಗೆ ಹೇಳುವುದೇನೆಂದರೆ, ನಾಗರಾಜ್ ಹುಲಗೂರ್ ಒಬ್ಬ ಒಬ್ಬ ಶ್ರೇಷ್ಠ ಕೃಷಿಕನಾಗಿದ್ದು, ಇವರಿಗೆ ನಾವು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಆತ್ಮ ಯೋಜನೆಯಡಿಯಲ್ಲಿ ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಎಂಬ ಪ್ರಶಸ್ತಿಯನ್ನು ನೀಡಲಾಗಿದೆ. ಅತ್ಯಂತ ಯಾಕೆಂದರೆ ಕಮ್ಮಿ ಕೃಷಿ ಭೂಮಿಯಲ್ಲಿ ಮಾಡಿರ್ತಕ್ಕಂಥ ಕೆಲವು ಸಾಧನೆಗಳೇನೆಂದರೆ, ಅವರು ಅತ್ಯಂತ ಪ್ರಮುಖವಾಗಿ ತೋಟಗಾರಿಕೆ ಬೆಳೆಗಳಾದ ಮತ್ತು ತೋಟಗಾರಿಕೆ ಬೆಳೆಗಳು ಮತ್ತು ತರಕಾರಿ ಬೆಳೆಗಳ ಬೀಜಗಳನ್ನು ಸಂಗ್ರಹಣೆ ಮಾಡಿರ್ತಾರೆ. ಮತ್ತು ಅವರು ಕಮ್ಮಿ ವಿಸ್ತೀರ್ಣದಲ್ಲಿ ಬಿತ್ತನೆಯನ್ನು ಮಾಡಿ ಅದರಿಂದ ಜಾಸ್ತಿ ಇಳುವರಿಯನ್ನು ಪಡೆದು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ಆರ್ಥಿಕವಾಗಿ ಸದೃಢ ರೀತಿಯಲ್ಲಿ ನಿಟ್ಟಿನಲ್ಲಿ ಅವರು ಸಾಗುತ್ತಿದ್ದಾರೆ. ಮತ್ತು ನಮ್ಮ ಕೃಷಿ ಇಲಾಖೆಯಿಂದ ಅವರಿಗೆ ಒಂದು ಕೃಷಿ ಹೊಂಡನ ಮಾಡಿಕೊಟ್ಟಿದ್ದೇವೆ. ಇದು ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ, ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕೃಷಿ ಹೊಂಡಲ್ಲಿ ಕೃಷಿ ಹೊಂಡದಲ್ಲಿ ಸಂಗ್ರಹಣೆ ಆಗಿರ್ತಕ್ಕಂಥ ನೀರನ್ನು ಬೇಸಿಗೆಗಾಲದಲ್ಲಿ ಯೂಸ್ ಮಾ ಉಪಯೋಗ ಉಪಯೋಗಿಸಿಕೊಂಡು ತೋಟಗಾರಿಕೆ ಬೆಳೆಗಳನ್ನು ಬೆಳೆದು ಆರ್ಥಿಕವಾಗಿ ಸದೃಢರಾಗಿರ್ತಾರೆ. ಒಟ್ಟಾರೆಯಾಗಿ ಹೇಳೋದಾದರೆ ಇವರೊಬ್ಬ ಸಾವಯವ ಕೃಷಿಕನಾಗಿದ್ದು ಸಾವಯವ ಕೃಷಿಕನಾಗಿ ಹೊರಹೊಮ್ಮಿರ್ತಾರೆ ಎಂದು ತಮಗೆ ತಿಳಿಪಡಿಸುತ್ತೇನೆ.
ನಾಗರಾಜ್ ತಮ್ಮ ಹೊಲದಲ್ಲಿ ಮಾತ್ರವಲ್ಲ, ತಮ್ಮ ಮನೆ ಹಿತ್ತಲಿನಲ್ಲಿರುವ ಎರಡು ಗುಂಟೆ ಜಾಗದಲ್ಲಿ ಒಂದು ಸುಂದರವಾದ ಕೈತೋಟವನ್ನು ಸಹ ನಿರ್ಮಿಸಿದ್ದಾರೆ. ಇಲ್ಲಿ ಅವರು ಔಷಧಿ ಗಿಡಗಳನ್ನು ಸಾಯುವ ರೀತಿಯಲ್ಲಿ ಬೆಳೆಸಿ ಇನ್ನೊಬ್ಬರಿಗೆ ಸ್ಫೂರ್ತಿದಾಯಕರಾಗಿದ್ದಾರೆ. ಇದು ಕೇವಲ ತೋಟವಲ್ಲ, ಒಂದು ಸಂಜೀವಿನಿ ಆಯುರ್ವೇದ. ಇಲ್ಲಿನ ಪ್ರತಿ ಗಿಡವೂ ಒಂದು ಔಷಧಿ, ಪ್ರತಿ ಬಳ್ಳಿಯೂ ಒಂದು ಚಿಕಿತ್ಸೆ ಅಂದರೆ ತಪ್ಪಾಗಲಾರದು.
ಇರ್ಬೋದು, ಅಲಂಕಾರಿಕ ಸಸಿಗಳಿರ್ಬೋದು, ವಾಸ್ತು ಗಿಡಗಳಿರ್ಬೋದು, ಹಣ್ಣಿನ ಗಿಡಗಳಿರ್ಬೋದು, ಆಮೇಲೆ ಗೆಡ್ಡೆ ಗೆಣಸುಗಳ ಸಸಿಗಳಿರ್ಬೋದು, ಎಲ್ಲನೂ ನಾವು ಸಸಿಗಳನ್ನು ಮಾಡಿ ಮಾರಾಟನೂ ಮಾಡ್ತೀವಿ. ಇದು ಕಪ್ಪು ಶುಂಠಿ ಕ್ಯಾನ್ಸರ್ ಕಾರಕ ರೋಗವನ್ನು ನಿವಾರಣೆ ಮಾಡ್ತೈತೆ ಅಂತ ಹೇಳ್ಬೋದು. ಇದನ್ನು ಡೈಲಿ ಟೀ ಥರ ಒಂದು ಕಷಾಯ ಮಾಡ್ಕೊಂಡು ಕುಡಿಬೋದು. ಆಮೇಲೆ ಇದು ನಿತ್ಯ ಪುಷ್ಪ ಅಂತ, ಕಾಶಿ ಕಣಗಿಲೆನೂ ಅಂತಾರೆ. ಇದು ಇದು ಕೂಡ ಎಲ್ಲ ಕ್ಯಾನ್ಸರ್ ಕಾಯಿಲೆ ಇರ್ಬೋದು, ಬಿ ಪಿ, ಶುಗರ್ ಎಲ್ಲ ಕಂಟ್ರೋಲ್ ಮಾಡ್ತೈತಿ. ಆಮೇಲೆ ಈ ಥರ ಆಮೇಲೆ ಎಲ್ಲ ನಮ್ಮ ಕೈತೋಟದಲ್ಲಿ ವೀಳ್ಯದೆಲೆ, ಮನೆಗೆ ಬೇಕಾದ ಎಲ್ಲ ಸೊಪ್ಪು ತರಕಾರಿ ಇರ್ಬೋದು. ಇದು ಮೈಸೂರು ಬದನೆ ಅಂತ. ಆಮೇಲೆ ಇದು ನಿಂಬೆ ಹುಲ್ಲು, ಇದ್ರದ್ದು ಕೂಡ ಕಷಾಯ ಮಾಡ್ಕೊಂಡು ಕುಡಿಬೋದು, ಅಂದರೆ ರಿಲ್ಯಾಕ್ಸ್ ಆಗುತ್ತೆ. ಆಮೇಲೆ ಪುಂಡಿ ಸೊಪ್ಪು, ಮೂಲಂಗಿ, ಹಾಕರ್ಕಿ, ಮನೆಗೆ ಏನು ಬೇಕು ಎಲ್ಲ ನಾವು ಬೆಳ್ಕೊಂಡಿದ್ದೀವಿ.
ತಮ್ಮ ಹಿತ್ತಲಿನ ಒಂದು ಭಾಗದಲ್ಲಿ ನಾಗರಾಜ್ ದೇಶೀಯ ಬೀಜಗಳ ಸಂರಕ್ಷಣೆಗೆ ಮೀಸಲಾದ ಒಂದು ಸಣ್ಣ ಕೊಠಡಿಯನ್ನು ಸಹ ಮಾಡಿಕೊಂಡಿದ್ದಾರೆ. ಇದು ಒಂದು ಕೊಠಡಿಯಲ್ಲ, ನಮ್ಮ ಕೃಷಿ ಪರಂಪರೆಯನ್ನು ಉಳಿಸುವ ಮಹತ್ವದ ಭಾಗ. ಹಳೆ ತಲೆಮಾರಿನ ಬೀಜಗಳನ್ನು ಉಳಿಸುವುದರಿಂದ ಭವಿಷ್ಯದ ಪೀಳಿಗೆಗೆ ನೈಸರ್ಗಿಕ ವೈವಿಧ್ಯತೆಯನ್ನು ಕಾಪಾಡಲು ಸಹಾಯಕವಾಗುತ್ತದೆ.
ಈಗ ನಮ್ಮದು ಒಂದು ಎಕರೆ ಹತ್ತು ಗುಂಟೆ ಜಮೀನಿದೆ ಹೊಲದಲ್ಲಿ. ಆಮೇಲೆ ಇಲ್ಲೇ ಮನೆ ಹತ್ತಿರದಲ್ಲಿ ಎರಡು ಗುಂಟೆ ಕೈತೋಟ ಇದೆ. ಅದರಲ್ಲಿ ನಾವು ಎಲ್ಲ ನಮ್ಮ ನಿಮ್ಮ ಮನೆಗೆ ಬೇಕಾದ ಎಲ್ಲ ಅಕ್ಕಡಿ ಕಾಳುಗಳು, ಆಮೇಲೆ ಸೊಪ್ಪುಗಳು, ತರಕಾರಿಗಳು, ಗೆಡ್ಡೆ ಗೆಣಸುಗಳು ಈ ಥರ ಎಲ್ಲ ಬೆಳ್ಕೊಳ್ತೀವಿ. ಅದ್ರ ಜೊತೆಗೆ ಹೆಚ್ಚಾದದ್ದನ್ನು ನಾವು ಏನು ಮಾಡ್ತೀವಿ, ಬೀಜೋತ್ಪಾದನೆಯನ್ನು ಮಾಡ್ತಾ ಇದ್ದೇವೆ. ಅಂದ್ರೆ ಈಗ ಒಂದಿಷ್ಟು ಟೊಮಾಟೊ ಗಿಡ ನಾವು ಬೆಳೆಸಿದ್ವಿ. ಟೊಮಾಟೆ ಹಣ್ಣು ನಾವು ಮನೆಗೆ ಸಾಕಾಗೋಷ್ಟು ಬೆಳೆ ಬೆಳ್ಕೊಂಡು ಆಮೇಲೆ ಒಂದು ಎರಡು ಮೂರು ಕಾಯಿಗಳನ್ನು ನಾವು ಬೀಜಕ್ಕಂತೇಳಿ ಬಿಡ್ತೇವೆ. ಈ ಥರ ಎಲ್ಲ ಥರದ ತರಕಾರಿಗಳು, ಸೊಪ್ಪುಗಳು, ಆಮೇಲೆ ಇವು ಸಿರಿಧಾನ್ಯಗಳನ್ನು ನಾವು ಮಾಡಿ ಉತ್ತಮವಾದ ಬೀಜಗಳನ್ನು ಆಯ್ಕೆ ಮಾಡ್ಕೊತೀವಿ. ಆಯ್ಕೆ ಮಾಡ್ಕೊಂಡ ನಂತರ ಎಲ್ಲ ಬೀಜ ಸಂರಕ್ಷಣೆಯನ್ನು ಮಾಡ್ತೀವಿ. ಅಂದರೆ ಮುಂದಿನ ವರ್ಷಕ್ಕೆ ನಮ್ಗೆ ಬಿತ್ತನೆಗೆ ಇರ್ಬೋದು, ಆಮೇಲೆ ಬೇರೆ ಬೇರೆ ರೈತರಿಗೆ ಕೇಳಿದರೆ ಕೊಡೋಕ್ಕಿರ್ಬೋದು. ಹೀಗೆಲ್ಲ ನಾವು ಸಂಗ್ರಹ ಮಾಡಿ ಇಟ್ಕೊಂಡಿದ್ವಿ ಇಲ್ಲಿ ಬಾಟ್ಲಿಯಲ್ಲಿ ಹಾಕಿ. ಧಾನ್ಯಗಳು ಒಟ್ಟಾರೆ ಎಲ್ಲ ಥರದ ಸಿರಿಧಾನ್ಯಗಳು, ಆಮೇಲೆ ಎಲ್ಲ ಆಯುರ್ವೇದಿಕ್ ಔಷಧಿ ಸಸ್ಯಗಳು. ಅಂದರೆ ಹೊಲದಲ್ಲಿ ಏನು ಹೊಲದ ಬೇಲಿ ಒಳಗೆ ಏನು ಸಿಗ್ತಕ್ಕಂಥ ಗಿಡಗಳು, ಬಳ್ಳಿಗಳು, ಸೊಪ್ಪುಗಳದ್ದು ಏನದ ನಾವು ಅದ್ರ ಬಗ್ಗೆ ಅಭ್ಯಾಸ ಮಾಡಿದ್ದೀವಿ. ಯಾವ ಸೊಪ್ಪು ಯಾವ ಕಾಯಿಲೆಗಳಿಗೆ ಬರುತ್ತಾ, ಆಮೇಲೆ ಮನುಷ್ಯನಿಗೆ ಏನು ಉಪಯೋಗ ಇದೆ, ಪ್ರಾಣಿಗೆ ಏನು ಉಪಯೋಗ ಇದೆ, ಅದನ್ನೆಲ್ಲ ಅಭ್ಯಾಸ ಮಾಡಿ ಆ ಬೀಜಗಳನ್ನು ಸಂಗ್ರಹ ಮಾಡಿ ಇಟ್ಕೊಂಡಿವಿ. ನಮ್ಮ ಕುಟುಂಬಕ್ಕೆ ನಾವು ಬೆಳ್ಕೊತೀವಿ. ಅದ್ರ ಜೊತೆಗೆ ಯಾರಾದರೂ ಕೇಳಿದರೆ ಈ ಥರ ನಾವು ಚಿಕ್ಕ ಚಿಕ್ಕ ಪ್ಯಾಕೆಟ್ ಮಾಡಿ ತರಕಾರಿ ಸೊಪ್ಪಿನ ಬೀಜಗಳು ಈ ಥರ ಚಿಕ್ಕ ಚಿಕ್ಕ ಪ್ಯಾಕೆಟ್ ಮಾಡಿ ಪ್ರತಿ ಪ್ಯಾಕೆಟಿಗೆ ಮೂವತ್ತು ರೂಪಾಯಿದಂತೆ ನಾವು ಮಾರಾಟ ಮಾಡ್ತಾ ಇದ್ದೇವೆ.
ನಾಗರಾಜ್ ಅವರು ತಮ್ಮ ಅನುಭವದ ಮೂಲಕ ಎಲ್ಲರಿಗೂ ಬೀಜ ಉಪಕರಣದ ಮಾಹಿತಿ ಮತ್ತು ಸಾವಯವ ಕೃಷಿಯ ಬಗ್ಗೆ ಮಾಹಿತಿಯನ್ನು ನೀಡುತ್ತಿದ್ದಾರೆ. ಕೃಷಿ ಇಲಾಖೆಯಿಂದ ಆಯೋಜಿಸಿದ ಅನೇಕ ಸಮಾರಂಭಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ತಮ್ಮ ಸಾಧನೆಗಳನ್ನು ಮೆಚ್ಚಿ ಆಯಾ ಇಲಾಖೆಯವರು ಸನ್ಮಾನಿಸಿ ಪ್ರಶಸ್ತಿಗಳನ್ನು ಸಹ ನೀಡಿದ್ದಾರೆ. ಅವರು ತಮ್ಮ ಅನುಭವಗಳನ್ನು ರೈತರಿಗೆ ಸುಲಭವಾಗಿ ತಿಳಿಯುವ ರೀತಿಯಲ್ಲಿ ಸಾವಯವ ಕೃಷಿಯ ಬಗ್ಗೆ ವಿವರಣೆ ನೀಡುತ್ತಿದ್ದಾರೆ. ನಾಗರಾಜ್ ಅವರ ಮನೆ ಹಿತ್ತಲಿನಲ್ಲಿರುವ ಕೈತೋಟಕ್ಕೆ ಅನೇಕ ಜಿಲ್ಲೆಗಳಿಂದ, ರಾಜ್ಯಗಳಿಂದ ಪ್ರವಾಸಿಗರು ಸಹ ಬಂದು ಹೋಗುತ್ತಿದ್ದಾರೆ. ಶಿಗ್ಗಾಂವಿ ತಾಲೂಕಿನಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿರುವ ಮುಗಳಿ ಗ್ರಾಮದಲ್ಲಿರುವ ಈ ಯುವ ರೈತ ತಮ್ಮ ಸರಳ ಬದುಕಿನ ಮೂಲಕವೇ ಅನೇಕರಿಗೆ ಸ್ಫೂರ್ತಿ ನೀಡುತ್ತಿದ್ದಾರೆ. ಅವರ ತಂದೆ ತಾಯಿ ಮತ್ತು ಊರಿನವರಿಗೆ ಇವರು ನಿಜಕ್ಕೂ ಹೆಮ್ಮೆಯ ಪುತ್ರ. ಶಿಕ್ಷಣದಲ್ಲಿ ಸೋತು ಕೃಷಿಯಲ್ಲಿ ಸಾಧನೆ ಮಾಡಿದ ನಾಗರಾಜ್ ಹುಲಗೂರು
ಒಬ್ಬ ಅಪ್ಪಟ ಸಾವಯವ ರೈತ.
ಅವರ ಈ ಪಯಣವು ಕೇವಲ ಒಂದು ಕೃಷಿ ಕಥೆಯಲ್ಲ, ಇದು ದೃಢ ಸಂಕಲ್ಪ, ಪ್ರಕೃತಿಯ ಮೇಲಿನ ಪ್ರೀತಿ ಮತ್ತು ಸಮರ್ಪಣಾ ಭಾವದ ಪ್ರತೀಕ. ನಾಗರಾಜ್ ಅವರಂಥ ರೈತರಿದ್ದಾಗ ಭಾರತದ ಕೃಷಿ ಕ್ಷೇತ್ರವು ಹೊಸ ಭರವಸೆಯನ್ನು ಕಂಡುಕೊಳ್ಳುತ್ತದೆ. ಪ್ರಕೃತಿಯ ಮಡಿಲಿನಲ್ಲಿ ಅರಳಿದ ಈ ಸಾಧನೆ ನಮಗೆಲ್ಲರಿಗೂ ಆದರ್ಶಪ್ರಾಯ.